ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ರೋಹಿತ್ ಪುರುಷ, ಐದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತಾರು, ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ರಾತ್ರಿ, ಸಕಲೇಶ್ಪುರದಲ್ಲಿ ಜನನ. ಸ್ವಾತಿ ನಕ್ಷತ್ರ, ತುಲಾರಾಶಿ, ಮಿಥುನ ಲಗ್ನದಲ್ಲಿ ಜನನ. ಮಿಥುನ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ತಾವು ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ? ತಾವು ಹುಟ್ಟಿರೋ ಯೋಗ ವಿಷಖಂಬ ಯೋಗ, ಬಹಳ ಕೆಟ್ಟ ಯೋಗ ರೀ ರೋಹಿತ್ ಅವರೇ. ಒಂದು, ನಿಮ್ಮ ಎಜುಕೇಷನ್ ಹಾಳಾಗ್ಬೋದು. ಎರಡು, ನಿಮ್ಮ ಹೆಲ್ತ್ ಹಾಳಾಗ್ಬೋದು. ಮೂರು, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗ್ಬೋದು. ನಾಲ್ಕು, ಸಂಸಾರದಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಬರ್ಬೋದು. ಐದು, ವಿಪರೀತ ಸಾಲ ಮಾಡ್ಕೋಬೋದು. ಆರು, ಯಾವುದೇ ಕಾರಣಕ್ಕೂ ನೀವು ನೆಮ್ಮದಿ ಸುಖ ಇವುಗಳನ್ನು ಪಡೆಯದೇ ಹೋಗ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ತೊಂದರೆಯನ್ನು ಅನುಭವಿಸ್ತೀರ ಈ ಯೋಗದಲ್ಲಿ ಹುಟ್ಟಿದ್ರು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನೀವು ಏನಾಗ್ತೀರಿ, ಹೊರಗೆ ಬರ್ತೀರಿ. ಈ ಯೋಗದಿಂದ ಹೊರಗೆ ಬಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಜೀವನದಲ್ಲಿ ಬಹಳ ಚೇಂಜಸ್ಸನ್ನು ಕಾಣಬಹುದು. ಹೌದು, ವಿಪರೀತ ಚೇಂಜಸ್ಸನ್ನು ನೀವು ಕಾಣಬಹುದು. ದಯವಿಟ್ಟು ಗೋಮುಖ ಪ್ರಸವ ಪೂಜೆಯನ್ನು ಮಾಡಿಕೊಳ್ಳಿ. ಹೌದು, ಬಹಳ ಒಳ್ಳೆಯದಾಗುತ್ತೆ. ಬನ್ನಿ, ಹಾಗಾದರೆ ನಿಮ್ಮ ಜಾತಕದ ವಿಶ್ಲ ಈ ವಿಶ್ ನಿಮ್ಮ ಜಾತಕ ಏನು ಹೇಳುತ್ತೆ ನೋಡೋಣ ಬನ್ನಿ. ಇದು ನಿಮ್ಮ ಜಾತಕ. ನೋಡಿ, ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ನಿಮ್ಮ ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು.
ಯಾಕಂದರೆ ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. ಯೌವನ ಅವಸ್ಥೆಯಲ್ಲಿ ಇರುವಂಥ ಯಾವುದೇ ಗ್ರಹ ಇರಲಿ, ಅದು ಒಳ್ಳೆಯ ಫಲವನ್ನೇ ಕೊಡುತ್ತೆ. ಹೌದು, ಅದು ಒಳ್ಳೆಯ ಫಲವನ್ನೇ ಕೊಡುತ್ತೆ. ಪ್ಲಸ್ ಅದು ಅಲ್ಲದೆ ಈ ರೂಲ್ಸು ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುಗಳಿಗೆ ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡಬಹುದು, ಕೆಟ್ಟದ್ದು ಮಾಡಬಹುದು. ಹಾಗಾದರೆ ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಬಂದು ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು. ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಕೇತುನು ತಾತ್ಕಾಲಿಕ ಮಿತ್ರರೇ, ಆದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಕುಜ ಹಾಗೂ ಚಂದ್ರ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿ ಏನಿದೆ ನೋಡೋಣ. ನೋಡಿ, ವಕ್ರಿಯ ಗುರು, ಉಚ್ಚ ಕುಜ, ಇಲ್ಲಿ ನೀಚ ಆಗಲಿ ಅಸ್ತಂಗತ ಆಗಲಿ ಯಾರೂ ಇಲ್ಲ. ಬನ್ನಿ, ಹಾಗಾದರೆ ಜಾತಕದ ಒಂದೊಂದೇ ವಿವರಣೆಯನ್ನು ತಿಳ್ಕೊಂಡು ಹೋಗೋಣ. ನೋಡಿ, ಇಲ್ಲಿ ಸೂರ್ಯ ಮತ್ತು ಕೇತು ಒಂದೇ ಮನೆಯಲ್ಲಿದ್ದಾರೆ. ಸೂರ್ಯ ಯಾರು? ತಾತ್ಕಾಲಿಕ ಮಿತ್ರ. ಹಾಗಾಗಿ ಇಲ್ಲಿ ಮೂರು ಮತ್ತು ನಾಲ್ಕನೇ ಭಾವದ ಫಲವನ್ನು ಕೊಡ್ತಾನೆ. ಬಟ್ ಕೇತು ಈ ಜಾಗದಲ್ಲಿ ಒಳ್ಳೆ ಫಲವನ್ನೇ ಕೊಡ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೂ ಸಹ ಸೂರ್ಯನ ಜೊತೆಗೆ ನೋಡಿ, ರಾಹು ಕೇತು ಒಂಥರ ಡ್ರಿಂಕ್ಸ್ ಇದ್ದಂಗೆ.
ಒಂಥರ ಆಲ್ಕೋಹಾಲ್ ಇದ್ದಂಗೆ, ಒಂಥರ ಪೆಸ್ಟಿಸೈಡ್ ಇದ್ದಂಗೆ, ವಿಷ. ಅವರು ಒಬ್ಬರೇ ಇದ್ರೆ ಬಾಟ್ಲಿ ಬಹಳ ಚೆನ್ನಾಗಿ ಕಾಣ್ತಾರೆ, ಯಾರಿಗೂ ಎಫೆಕ್ಟ್ ಆಗೋದಿಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ, ಯಾರಿಗೂ ನೋವು ಆಗೋದಿಲ್ಲ. ಅವರು ಯಾರ್ಯಾರ ಜೊತೆಗೆ ಸೇರ್ಕೊಂಡ್ರೆ ಆಟೋಮೆಟಿಕ್ಲಿ ಯಾರು ಸೇರ್ಕೊಂಡಿರ್ತಾರಲ್ಲ ಅವ್ರಿಗೆ ತೊಂದರೆಯನ್ನು ಈಡು ಮಾಡುತ್ತೆ. ಅದೇ ರೀತಿ ಇಲ್ಲಿ ನೀವು ಕೇತು ಶಾಂತಿ ಮಾಡಿಕೊಂಡಿದ್ದೇ ಕರೆ, ಆದರೆ ಇಲ್ಲಿ ಮೂರು ಮತ್ತು ನಾಲ್ಕನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಏನದು ಮೂರನೇ ಭಾವದ ಫಲ? ನೀವು ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಭಾರಿ ಪರಾಕ್ರಮಿಯಾಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಕಾಂಪಿಟೇಟಿವ್ ಎಕ್ಸಾಮನ್ನು ಈಸಿಯಾಗಿ ಪಾಸ್ ಆಗ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರಿ, ಕಲೆಯಲ್ಲಿ ನೀವು ಬಹಳ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ಯಾರಿಗೂ ಹೆದರುವುದಿಲ್ಲ, ಟ್ಯಾಲೆಂಟನ್ನು ಬಹಳ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲ ಕೇತು ಶಾಂತಿ ಮಾಡಿಕೊಂಡ್ರೆ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಒಳ್ಳೆ ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಆಗಿರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದೂ ಬರೋದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ತಗೊಂಡೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ, ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿಯನ್ನು ಗಳಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಒಂದು ವೇಳೆ ನೀವು ಕೇತು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಸರ್ಕಾರದಿಂದ ಮುಜುಗರ ಪಡುವಂಥ ಪರಿಸ್ಥಿತಿ ಬರುತ್ತೆ, ಮನೆಯಲ್ಲಿ ನೆಮ್ಮದಿ ಇಲ್ದಂಗೆ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಫ್ಯಾಟ್ ರಿಲೇಟೆಡ್ ಪ್ರಾಬ್ಲಮ್ ಬರುತ್ತೆ, ಮನೆಯಲ್ಲಿ ಯಾವತ್ತೂ ಸುಖವನ್ನು ಅನುಭವಿಸಿದಂಥ ಪರಿಸ್ಥಿತಿ ಬರುತ್ತೆ, ಬಹಳ ತೊಂದರೆಗೀಡಾಗ್ತೀರ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀವು ಮಸ್ಟ್ ಆ್ಯಂಡ್ should Ketu ಶಾಂತಿ ಮಾಡ್ಕೊಳ್ಳೇಬೇಕು. ಕೇತು ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ತೊಂದರೆಗೀಡಾಗ್ತೀರಾ, ನೆಮ್ಮದಿ ಹಾಳಾಗುತ್ತೆ, ಸುಖವನ್ನು ಪಡೆಯೋಕ್ಕಾಗೋದಿಲ್ಲ, ಮನೆಯವರಿಂದ ವಿರೋಧ ಪಡಿಬೇಕಾಗುತ್ತೆ, ಮನೆಯಲ್ಲಿ ಆಸ್ತಿ ವಿವಾದಗಳಾಗ್ತವೆ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ.
ಹಾಗಾಗಿ ಇಲ್ಲಿ ಕೇತು ಶಾಂತಿ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ನೋಡಿ, ಒಂದು ಮತ್ತು ನಾಲ್ಕನೇ ಭಾವದ ಸ್ವಾಮಿ ಮತ್ತು ಐದನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ. ಎರಡನೇ ಭಾವದ ಸ್ವಾಮಿ ವಿರೋಧಿ ಅವನು. ಇಲ್ಲಿ ಶುಕ್ರನ ಮನೆಯಲ್ಲಿ ಇರೋದ್ರಿಂದ ಯಾವುದೇ ವ್ಯವಹಾರಕ್ಕೆ ತೊಂದರೆ ಆಗುವುದಿಲ್ಲ, ಅದು ಒಪ್ಕೊಳ್ಳುವ ಮಾತು. ಆದರೆ ಒಂದು ಶುಕ್ರನ ಜೊತೆಗೆ ಚಂದ್ರ ಬಂದರೆ ಅದು ಒಂಥರ ಗಜಕೇಸರಿ ಯೋಗ ಅಂತಾರೆ. ಲಾಲ್ ಕಿತಾಬ್ ಅನ್ನೋ ಒಂದು ಬುಕ್ಕಿನಲ್ಲಿ ಚಂದ್ರ ಮತ್ತು ಶುಕ್ರ, ಲಾಲ್ ಕಿತಾಬ್ ಅನ್ನೋ ಗ್ರಂಥ ಏನಿದೆಯಲ್ಲ ನೋಡಿ, ಫಾರ್ ಎಕ್ಸಾಂಪಲ್ ಮಹರ್ಷಿ ಇದು ಮಹರ್ಷಿ ಪರಾಶ್ ಅವರು ಬರೆದಂಥ ಬುಕ್ಕ, ಆಮೇಲೆ ಜ ಜನನಿಯವರು ಬರೆದಂಥ ಬುಕ್ ಆಗಲಿ, ಮಹಾ ಆಮೇಲೆ ಮೀರಾರ್ಯ ಭಟ್ರು ಬರೆದಂಥ ಬುಕ್ನಾಗಲಿ, ಇವ್ಯಾವುದೂ ಉಲ್ಲೇಖ ಇಲ್ಲ. ಬಟ್ ಲಾಲ್ ಕಿತಾಬ್ ಅನ್ನೋ ಬುಕ್ಕಿನಲ್ಲಿ ಚಂದ್ರ ಮತ್ತು ಶುಕ್ರನ ಯುತಿಯನ್ನು ಗಜಕೇಸರಿ ಯೋಗ ಅಂತ ಕರೀತಾರೆ. ಬಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡೋದಿಲ್ಲ, ಹಾಗಾಗಿ ಅದರ ಉಲ್ಲೇಖವನ್ನು ನಾನು ಇಲ್ಲಿ ಮಾಡೋದಿಲ್ಲ. ಬನ್ನಿ, ಹಾಗಾದ್ರೆ ಒಂದನೇ ಭಾವದ ಫಲ ಏನು ಹೇಳುತ್ತೆ? ನಿಮ್ಮ ವ್ಯಕ್ತಿತ್ವ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಗುಣಗಳನ್ನು ಬೆಳೆಸ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡಿಸ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಒಳ್ಳೆ ಜವಾಬ್ದಾರಿತ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ ಅಂತ ಹೇಳುತ್ತೆ. ಹೌದು, ಆಲ್ರೆಡಿ ನಾನು ನಾಲ್ಕನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೀನಿ. ಬಟ್ ಇಲ್ಲಿ ಐದನೇ ಭಾವದ ಫಲಕ್ಕೆ ಪ್ರಾಬ್ಲಮ್ಮು ಏನು ಇಲ್ಲ ಅಂತ ಹೇಳಿಸ್ತದೆ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳು ಹುಟ್ಟುವಂಥ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ ಆಗಿರ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ಎಲ್ಲರ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬರಲಿ ಎದುರಿಸ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಾಪ್ಯುಲಾರಿಟಿ ಬೆಳೆಯುವುದಲ್ಲದೆ ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ಆದರೆ ಇಲ್ಲಿ ಎರಡು ಯೋಗಗಳಾಗ್ತವೆ. ಒಂದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಇನ್ನೊಂದು ಲಕ್ಷ್ಮೀನಾರಾಯಣ ಯೋಗ.
ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ಇದರಲ್ಲಿ ನೀವು ಫಸ್ಟ್ ಆಫ್ ಆಲ್ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ನಿಮಗೆ. ಇವುಗಳನ್ನು ಅನುಭವಿಸೇ ಹೋಗ್ಬೇಕು ನೀವು ಇಲ್ಲಿಂದ. ಲಕ್ಷ್ಮೀನಾರಾಯಣ ಯೋಗ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಕೋಆಪರೇಟಿವ್ ಹೆಂಡತಿ. ಗಂಡ ಹೆಂಡತಿಯಲ್ಲಿ ಬಹಳ ಸಾಮರಸ್ಯ ಇರುತ್ತೆ. ಅದು ಅದರಲ್ಲಿ ಹುಟ್ಟುವ ಮಕ್ಕಳಿಂದ ನೀವು ಸಂಪತ್ತು, ಐಶ್ವರ್ಯ, ಕೀರ್ತಿ, ಸಾಧನೆ, ನೆಮ್ಮದಿ, ಸುಖ, ಯಶಸ್ಸನ್ನು ಕಾಣ್ತೀರಿ. ಇದು ಲಕ್ಷ್ಮೀನಾರಾಯಣ ಯೋಗದ ಫಲ. ಈ ಎರಡೂ ರಾಜಯೋಗಗಳನ್ನು ಹೊಂದಂತ ಈ ಜಾತಕ ಯಾರಿಗೆ ಎರಡೂ ಯೋಗಗಳು ಇರ್ತಾವ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಹೊಂದಿ ಬಹಳ ಎತ್ತರ ಸ್ಥಾನದಲ್ಲಿ ಇರ್ತೀರಾ, ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಾ ಅಂತ ಹೇಳಿ ಮಹರ್ಷಿ ಮೇಧಾರ ಭಟ್ರು ಬಹಳ ಚೆನ್ನಾಗಿ ತಮ್ಮ ಗ್ರಂಥದಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ. ಬನ್ನಿ, ಹಾಗಾದರೆ ಆರನೇ ಮನೆಯಲ್ಲಿ Shani. This is what I am telling you. ಒಳ್ಳೇದಲ್ಲ ಸರ್ ಆರನೇ ಮನೆಯಲ್ಲಿ ಶನಿ. ನಿಮಗೆ ಬಂಡ ಧೈರ್ಯ ಬರುತ್ತೆ, ಮುನ್ನುಗ್ಗುವ ಶಕ್ತಿ ಬರುತ್ತೆ, ಏನೇ ಬಂದರೂ ಎದುರಿಸುವಂಥ ಶಕ್ತಿ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಜೀವನಕ್ಕೆ ಹೆದರಿ ಓಡೋಗೋರಲ್ಲ, ಇವೆಲ್ಲ ಓಕೆ. ಬಟ್ ಆರನೇ ಭಾವದಲ್ಲಿ ಶನಿ, ಅದು ಒಂಬತ್ತನೇ ಭಾವದ ಸ್ವಾಮಿ ಬಂದರೆ ನಿಮ್ಮ ಫ್ಯೂಚರ್ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ. ದಯವಿಟ್ಟು ಶನಿ ಶಾಂತಿ ಮಾಡ್ಕೊಳ್ಳಿ, ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಯನ್ನು ಹಾಕ್ಕೋಬೇಡಿ. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದಗಳನ್ನ ಹೊತ್ಕೋತೀರಿ, ಕೋರ್ಟು ಕಚೇರಿಯೇ ಎದುರಿಸುವಂಥ ಶಕ್ತಿ ಬರುತ್ತೆ, ಎಲುಬು ಕೀಲುಗಳಿಗೆ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರ ಕೆಟ್ಟು ಹೋಗುತ್ತೆ.
Shani Shanti must and should ನೀವು ದಿನಾನೂ ಮಾಡ್ಕೋಬೇಕು. ಒಂದು ಆಂಜನೇಯನ ಗುಡಿ ಇಲ್ಲ ಶನಿ ಮಹಾತ್ಮರನ್ನ ನೀವು ದಿನಾನೂ ಭೇಟಿಯಾಗಿ ಆಶೀರ್ವಾದ ತಗೊಳ್ಳೋದನ್ನು ತಾವು ಮರೀಬಾರದು. ನೋಡಿ, ಕುಜ ವಿರೋಧಿ ಎಂಟನೇ ಮನೆಯಲ್ಲಿ ಅವನು ಉಚ್ಚ ಸ್ಥಾನದಲ್ಲಿದ್ದಾನೆ. ಅವನ ಸ್ಥಾನ ಉಚ್ಚ ಇರೋದ್ರಿಂದ ಹಾಗಾಗಿ ಅವನು ತಟಸ್ಥನಾಗ್ತಾನೆ. ಅಲ್ಲಿ ನಿಮಗೆ ದೇಹ ಭಾಗ್ಯ ಕೊಡಬಹುದು, ನಿಮಗೆ ಆರೋಗ್ಯ ಭಾಗ್ಯ ಕೊಡಬಹುದು, ಶಕ್ತಿಯುತ ಮನುಷ್ಯನ ನೀವು ಮಾಡಬಹುದು. ಆದರೆ ಉಚ್ಚ ಸ್ಥಾನದಲ್ಲಿರುವಂಥ ಕುಜ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಕೊಡೋದಿಲ್ಲ. ಯಾಕಂದ್ರೆ ಸ್ಥಾನ ಉಚ್ಚ. ಅವ್ರು ತಮ್ಮ ಮನೆ ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದಾರೆ. ಆ ದೇವಸ್ಥಾನ ಮನೆ ಎಂಟನೇ ಆದರೂ ಅವರಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆಯನ್ನು ಕೊಡುವುದಿಲ್ಲ. ಒಂಬತ್ತನೇ ಮನೆಯಲ್ಲಿ ವಕ್ರೀಯ ಗುರು. ಆಹಾ, ಯಾರಿವನು? ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಈ ಮೂರೂ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳ್ಳೆ ದಾಂಪತ್ಯ ಸಿಗುತ್ತೆ ನಿಮಗೆ, ಒಳ್ಳೆ ಗಂಡ ಸಿ ಒಳ್ಳೆ ಹೆಂಡತಿ ಸಿಗ್ತವೆ, ಒಳ್ಳೆ ದಾಂಪತ್ಯ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡು ಯಾವತ್ತೂ ಕಡಿಮೆ ಆಗುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರಗಳು ಚೆನ್ನಾಗಿರುತ್ತೆ. ದಿನನಿತ್ಯದ ನಡವಳಿಕೆ, ನೀವು ಏನು ದಿನ ನಡವಳಿಕೆ ನೀವು ತೋರಿಸ್ತೀರಿ ಅದರಲ್ಲಿ ಯಾವುದೇ ರೀತಿ ಕಡಿತ ಆಗೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೆ ನೂರು ಫಲ ಪಡಿತೀರಿ. ವ್ಯವಹಾರಸ್ಥರಾಗಿದ್ದರೆ ಅಥವಾ ಪ್ರೊಫೆಷನಲಿಸ್ಟ್ ಆಗಿದ್ದರೆ ನೂರಕ್ಕೆ ನೂರು ಫಲವನ್ನು ಪಡಿತೀರಿ. ಇದು ಏಳನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ ನೋಡಿ, ಒಂಬತ್ತನೇ ಭಾವದ ಫಲ ನೋಡೋಣ ಈಗ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯನ್ನು ತರ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನೀವು ಮಾಡುವಂಥ ಕೆಲಸದಲ್ಲಿ ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗಿರುತ್ತೆ, ಕೆಲಸದ ವಿಧಾನ ಇಷ್ಟ ಆಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಕೊನೆಯವರೆಗೂ ಇರುತ್ತೆ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡ್ಕೋತೀರಿ. ಇದು ಹತ್ತನೇ ಭಾವದ ಫಲ.
ಸೊ ಇಲ್ಲಿ ಗುರು ಒಂಬತ್ತನೇ ಭಾವದಲ್ಲಿರೋದ್ರಿಂದ ರಾಹು ಹತ್ತನೇ ಭಾವದಲ್ಲಿದ್ದಾನೆ. ಆ ಮನೆಯಲ್ಲಿ ರಾಹು ಒಳ್ಳೆ ಫಲ ಕೊಡಲ್ಲ ರೀ. ಬಹಳ ಜಾತಕವನ್ನು ನೋಡಿದ್ದೀನಿ, ಕೆಲಸದಲ್ಲಿ ಸ್ವಲ್ಪ ಅವಾಗ ಇವಾಗ ನೀವು ತೊಂದರೆಯನ್ನು ಅನುಭವಿಸ್ತಿರ್ತೀರಿ. ಒಮ್ಮೆ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ಕೆಲಸ. ಹೌದು, ಯಾವುದೇ ಬಿಸ್ನೆಸ್ ಮಾಡಿ ಏನೇ ಮಾಡಿ ಕೆಲಸದಲ್ಲಿ ಹೆಚ್ಚು ಕಮ್ಮಿ ನಿಮಗೆ ಅವ್ಯವಸ್ಥೆಯನ್ನು ನೀವು ಕಂಡೇ ಕಾಣ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ಗುರುವಿನ ದೃಷ್ಟಿ ಯಾವ ಲೆವೆಲ್ ಇದೆ ನೋಡೋಣ. ಸೀದಾ ನಿಮ್ಮನ್ನೇ ನೋಡ್ತಾನೆ, ಅದಾದಮೇಲೆ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮ ಐದನೇ ಭಾವ ನೋಡ್ತಾನೆ. ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, ಒಂದರಲ್ಲಿ ಒಳ್ಳೆ ವ್ಯಕ್ತಿತ್ವವನ್ನು ಕೊಡ್ತಾನೆ, ಮೂರರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, ಐದರಲ್ಲಿ ಒಳ್ಳೆ ವಿದ್ಯೆ ಕೊಡ್ತಾನೆ. ನೋಡಿ, ಅದೇ ರೀತಿ ಇಲ್ಲಿ ಒಂದು ಐದು ಏಳು ಒಂಬತ್ತು, ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದರೆ ಐದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಬುಧ ಹತ್ತರಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಕುಜ ಒಂಬತ್ತನೇ ಮನೆಯಲ್ಲಿದ್ದಾನೆ. ಸಂಸಾರ ಅಷ್ಟಕ್ಕಷ್ಟೇ ನಿಮ್ಮದು. ಯಾಕಂದರೆ ಇಲ್ಲಿ ಪ್ರಬಲ ಮಾಂಗಲ್ಯ ದೋಷ ಆಗಿದೆ. ನವಮಾಂಶದಲ್ಲಿ ಮಾಂಗಲ್ಯ ದೋಷ ಆಗಿದ್ದರಿಂದ ಐದು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದು ಕೂತಿದ್ರಿಂದ ನೀವು ಅನ್ನೆಸೆಸರಿ ತೊಂದರೆಯನ್ನು ಅನುಭವಿಸ್ತೀರಿ ಸಂಸಾರದಲ್ಲಿ ಅಂತ. ದಯವಿಟ್ಟು ಮರು ಮದುವೆ ಮಾಡ್ಕೊಳ್ಳಿ ನೀವು. ಹೌದು, ನೀವು ಮರು ಮದುವೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ರೋಹಿತ್ ಅವರೇ. ಇಲ್ಲ ಅಂದರೆ ಅನ್ನೆಸೆಸರಿ ತಾವು ಪ್ರಾಬ್ಲಮನ್ನು ಅನುಭವಿಸ್ಬೇಕಾಗತ್ತೆ. ಕೆಲಸದಲ್ಲಿ ಏನು ತೊಂದರೆ ಇಲ್ಲ, ಕೆಲಸದಲ್ಲಿ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಬಹಳ ಕಷ್ಟಪಟ್ಟು ದುಡಿತೀರ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ನನ್ನ ಪ್ರಕಾರ ತಾವು ರಾಹುಕೇತು ನೋಡಿ, ಶನಿ ದಶೆಯಲ್ಲಿ ಇದ್ದಾಗ ಹಾಗಾಗಿ ತೊಂದರೆ ಅನುಭವಿಸ್ತಾ ಇದ್ದಾರೆ. ಹೌದು, ಈ ಎರಡು ಸಾವಿರದ ಇಪ್ಪತ್ತೊಂಬತ್ತುವರೆಗೂ ನೀವು ಕಾಯಲೇಬೇಕು. ಅದಾದಮೇಲೆ ಆಟೋಮೆಟಿಕ್ ಸುದ್ದು ಹೋಗ್ತೀರಾ. ಹೌದು, ತಾವು ದಯವಿಟ್ಟು ಶನಿ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ.
ಈ ಗೋಮುಖ ಪ್ರಸವ ಪೂಜೆ, ಶನಿ ಶಾಂತಿ, ಚಂದ್ರ ಶಾಂತಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಆಲ್ಮೋಸ್ಟ್ ಆಲ್ ತೊಂದರೆಗಳು ಬಗೆಹರಿತವೆ ಅಂತ ಶಾಸ್ತ್ರ ಹೇಳ್ತಾ ಇದೆ. ದಯವಿಟ್ಟು ನಿಮ್ಗೆ ಇಷ್ಟವಾಗಿದ್ದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.